बड़ी चीज़ है ना। ಮಾಡಬೇಕಂತ ಬಹಳ ಆಸೆ ಇತ್ತು ಅದನ್ನು ಕೆಲವು ದಿನಗಳ ಹಿಂದೆಲ್ಲ ರಕ್ತಪಡಿಸಿದ್ರು ಕೂಡ ಇವತ್ತು ಸ್ಕೂಲ್ ಚೆನ್ನಾಗಾಗಿದೆ ಒಂದು ಎಂಬತ್ತಾರು ಮಕ್ಕಳಿದೆ ಅವಳಿಗೆ ಪ್ರತಿ ಊರ್ಗು ಸ್ಮಾಲ್ ಟೌನಲ್ಲಿಂದ ಯಾವ್ದಾದ್ರೆ ಶಾಲೆ ಬಸ್ಗಳು ಬಂದು ಮಕ್ಕಳನ್ನ ಕರ್ಕೊಂಡು ಹೋಗ್ತವೆ ಆ್ಯಂಡ್ ಶಕ್ತಿ ಇರುವಂಥ ಮಕ್ಕಳೆಲ್ಲ ಸ್ಕೂಲ್ಗಳಲ್ಲಿ ಹೋಗ್ ಓದ್ತಾರೆ ಬಟ್ ಅದನ್ನು ಮೀರಿ ಊರುಗಳಲ್ಲೇ ಸರ್ಕಾರಿ ಶಾಲೆಗಳಲ್ಲೇ ಓದೋವಂಥ ಮಕ್ಕಳುಗಳು ತುಂಬ ಜನ ಇರ್ತಾರೆ ಎಲ್ಲ ಊರಲ್ಲಿರ್ತಾರೆ ಸೊ ಇಲ್ಲಿ ಎಂಬತ್ತಾರು ಮಕ್ಕಳಿದೆ ಈವನ್ ಊರಿನ ಎಲ್ಲ ಮಕ್ಕಳು ಬೇರೆ ಶಾಲೆಗಳಿಗೆ ಹೋಗಂಗಾದ್ರೂ ಒಂದು ಇಬ್ಬರೇ ಮಕ್ಕಳು ಒಂದೇ ಮಗು ಉಳ್ಕೊಂಡ್ರು ಕೂಡ ಸರ್ಕಾರಿ ಶಾಲೆಯಲ್ಲಿ ಆ ಒಂದೇ ಮಗುವಿನ ಬದುಕು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಹಾಗೆ ಎಲ್ಲ ಸರ್ಕಾರಿ ಶಾಲೆಗಳು ಚೆನ್ನಾಗಿ ರನ್ ಆಗಬೇಕು ಸೊ ಕಳೆದಿ ಶಾಲೆ ಚೆನ್ನಾಗ್ತಿದೆ ಚೆನ್ನಾಗಾಗಿ ಮಾದರಿ ಶಾಲೆ ಆಗಲಿ ಅಂತ ಹೇಳಿ ವಿಶ್ ಮಾಡ್ತೀನಿ